ಮೇಕೆ ಮರಿಗೆ ಹಾಲುಣಿಸುವ ನಾಯಿ, ತಾಯಿ ವಾತ್ಸಲ್ಯಕ್ಕೆ ಸಾಕ್ಷಿಯಾದ ಮೇಕೆ ನಾಯಿ ಸಂಬಂಧ. ದೊಡ್ಡಬಳ್ಳಾಪುರ. ಪಾಪಿಯದನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ ಎಂಬ ಬಸವಣ್ಣನವರ ವಚನವಿದೆ. ಆದರೆ ನಾಯಿಯೊಂದು ತನ್ನ ಮರಿಗಳಿಗೆ ಹೊರತಾಗಿ ಮೇಕೆ ಮರಿಗೆ ಹಾಲುಣಿಸುವ ಮೂಲಕ ಅಚ್ಚರಿಯ ಘಟನೆಗೆ ಕಾರಣವಾಗಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ರಘುನಾಥಪುರದ ಕೃಷ್ಣ ಪ್ರಸಾದ್ ಅವರ ಮನೆ ನಾಯಿ ಮತ್ತು ಮೇಕೆ ಮರಿ ನಡುವಿನ ತಾಯಿ ಪ್ರೀತಿಗೆ ಸಾಕ್ಷಿಯಾಗಿದೆ. ಕೃಷ್ಣ ಪ್ರಸಾದ್ ಸಾಕಿಕೊಂಡಿರುವ ನಾಯಿ ಮೇಕೆ ಮರಿಗೆ ಹಾಲುಣಿಸುವ ಮೂಲಕ ಅಚ್ಚರಿ ತಾಯಿ ವಾತ್ಸಲ್ಯಕ್ಕೆ ಕಾರಣವಾಗಿದೆ. ಈ ನಾಯಿ 20 ದಿನಗಳ ಹಿಂದೆ 2 ಮರಿಗಳಿಗೆ ಜನ್ಮ ನೀಡಿತ್ತು. ನೋಡಲು ಮುದ್ದಾಗಿದ್ದ ನಾಯಿ ಮರಿಗಳನ್ನ ಸಾಕುವ ಸಲುವಾಗಿ ಬೇರೆಯವರು ತೆಗೆದುಕೊಂಡು ಹೋಗಿದ್ರು. ಆದರೆ ನಾಯಿ ಮೊಲೆಯ ಹಾಲು ನಾಯಿಯ ಮೊಲೆಯಲ್ಲೇ ಉಳಿತು. ಅದೇ ಸಮಯಕ್ಕೆ ಕೃಷ್ಣ ಪ್ರಸಾದ್ ಮೇಕೆಯೊಂದು ಮರಿಗಳನ್ನ ಹಾಕ್ತು. ತನ್ನ ನಾಯಿ ಮರಿಗಳಿಗೆ ಹಾಲುಣಿಸುವ ಅವಕಾಶ ಕಳೆದುಕೊಂಡಿದ್ದ ನಾಯಿ ಮೇಕೆ ಮರಿಗೆ ಹಾಲುಣಿಸುವ ಮೂಲಕ ತಾಯಿ ಸುಖವನ್ನ ಅನುಭವಿಸ್ತಾ ಇದೆ. ಕೃಷ್ಣ ಪ್ರಸಾದ್ ಕಾಶ್ಮೀರ ಮೂಲದ 30ಕ್ಕೂ ಹೆಚ್ಚು ಮೇಕೆಗಳನ್ನ ಸಾಕ್ತಿದ್ದಾರೆ. ಕೆಲವು ದಿನಗಳ ಹಿಂದೆ ಮೇಕೆಯೊಂದು ಮೇಕೆ ಮರಿಗಳಿಗೆ ಜನ್ಮ ನೀಡಿತ್ತು. ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಮೇಕೆ ಮರಿ ನಾಯಿಯ ಜೊತೆ ಮಲಗಿತ್ತು. ನಿತ್ಯ ಮೇಕೆ ಮರಿ ತನ್ನ ಅಸಲಿ ತಾಯಿ ಮೇಕೆ ಬಳಿ ಹೋಗಿ ಹಾಲು ಕುಡಿತಿದ್ರೆ ಅಲ್ಲಿಗೆ ಹೋಗುವ ನಾಯಿ ಮೇಕೆ ಮರಿಯನ್ನ ತನ್ನ ಕಡೆ ಸೆಳೆದುಕೊಂಡು ಹಾಲುಣಿಸ್ತಾ ಇದೆ. ನಾಯಿ ತಾಯಿ ವಾತ್ಸಲ್ಯಕ್ಕೆ ಮನಸೋತ ಕೃಷ್ಣ ಪ್ರಸಾದ್ ಅವುಗಳ ಪಾಡಿಗೆ ಅವುಗಳನ್ನ ಬಿಟ್ಬಿಟ್ಟಿದ್ದಾರೆ.
ನಮಸ್ತೆ ನಮಸ್ತೆ. ನಮ್ಮ ಮನೆಯಲ್ಲಿ ಕಾಶ್ಮೀರ್ ಮೇಕೆಗಳಿದ್ದಾವೆ, ಸುಮಾರು ಒಂದು 30 ಮೇಕೆ ಇದ್ದಾವೆ. ಕಳೆದ ವಾರ ಮರಿ ಹಾಕಿತ್ತು. ಆ ಮರಿ ಹಾಕಿದಂತಹ ಸಂದರ್ಭದಲ್ಲಿ ನಾಯಿ ಅಲ್ಲೇ ಇತ್ತು. ನಾನೇನು ಅಂದ್ಕೊಂಡೆ, ಇದಲ್ಲಿ ಮನೆ ನಾಯಿ ಆಗಿರೋದ್ರಿಂದ ಅದು ಪಕ್ಕದಲ್ಲೇ ಇರುತ್ತೆ, ಏನಂತ ತೊಂದರೆ ಏನಿಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ವಿ. ಅದಾಗಿದ್ದು ಒನ್ ನೈಟ್ ಕಳೆಯೋದ್ರೊಳಗೆ ಇದು ಹೇಗೆ ಅದ್ರ ಜೊತೆ ಬಂತು, ಇದು ಹೇಗೆ ಅದ್ರ ಜೊತೆ ಸೇರ್ಕೋತು ಅನ್ನೋದು ಗೊತ್ತಿಲ್ಲ. ಮೇಕೆ ಮರಿ ಹೋಗಿ ಅದ್ರ ಜೊತೆ ಇವಾಗ ಮಲಗಿತ್ತು. ಆಮೇಲೆ ಅದು ಮರಿ ಹಾಕಿ ಸುಮಾರು ಒಂದು 20 ದಿವಸ ಆಗಿದೆ ನಾಯಿ. ಅದು ಮರಿ ಹಾಕಿ ಅದರ ಮರಿಗಳು ಚೆನ್ನಾಗಿದೆ ಅಂತೇಳಿ ಬೇರೆಯವ್ರು ತೊಗೊಂಡೋಗ್ಬಿಟ್ಟಿದ್ದಾರೆ, ಎರಡೇ ಮರಿ ಇದ್ದಿದ್ದು. ಸೊ ಅದಾದಮೇಲೆ ಇದಕ್ಕೆ ಇವಾಗ ಹಾಲು ಕುಡಿಸ್ತಾ ಇದೆ, ಇದನ್ನ ಜೊತೆಯಲ್ಲಿ ಇಟ್ಕೊಂಡಿದೆ. ಯಾರನ್ನ ಮುಟ್ಟಕ್ಕೆ ಹೋದರೆ ಅವ್ರ ಮೇಲೆ ಅಟ್ಯಾಕ್ ಮಾಡ್ತೈತೆ ಅದು ನಾಯಿ. ಮತ್ತು ಅವ್ರ ತಾಯಿ ಹತ್ರ ಏನು ಮೇಕೆ ಮರಿ ಇದೆ, ಅವ್ರ ತಾಯಿ ಹತ್ರ ಕುಡಿಯೋಕೆ ಹೋದರೆ ಅದು ಅವ್ರ ತಾಯಿ ಕುಡಿಸ್ತಾ ಇದ್ರು ಇದಲ್ಲಿ ಬಂದ್ಬಿಡುತ್ತೆ. ಆ ಥರ ಇದು ಮಾಡ್ಕೊಂಡಿದೆ. ತುಂಬ ಪ್ರೀತಿಯಿಂದ ಸಾಕ್ತಾ ಇದೆ ಇದು. ನನ್ನ ಹೆಸರು ಕೃಷ್ಣ ಪ್ರಸಾದ್ ಅಂತ, ರಘುನಾಥ್ಪುರ ನಮ್ಮದು.